ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಕೋನ ಕೇಹತೆ ಭಗವಾನ್ ಆತೆ ನಹಿ ತುಮ್ ಮೀರಾ ಕೆ ಜೈಸೆ ಬುಲಾತೆ ನಹಿ ಅಂತ ಹಿಂದಿಯಲ್ಲಿ ಶ್ರೀಕೃಷ್ಣನ ಸುಂದರ ಭಜನೆ ಇದೆ. ದೇವರನ್ನು ಕರೆದರೆ ಬರೋದಿಲ್ಲ ಅಂತ ಯಾಕೆ ಹೇಳ್ತೀರಾ? ನೀವು ಮೀರಾ ಥರ ಕರೆಯೋದೇ ಇಲ್ಲ ಅಂತ ಎಷ್ಟು ಚಂದ ವರ್ಣನೆಯನ್ನು ಮಾಡಿದ್ದಾರೆ. ಇದು ಸತ್ಯ ಕೂಡ. ಯಾವತ್ತೂ ನಾವು ಆಗದೇ ಇರುವ ಕೆಲಸಕ್ಕೆ ದೇವರನ್ನು ಬ್ಲೇಮ್ ಮಾಡ್ತೀವಿ. ಒಂದು ಬೆರಳು ಮುಂದೆ ಮಾಡಿದರೆ ನಾಲ್ಕು ಬೆರಳು ನಮ್ಮ ಕಡೆ ಇರುತ್ತವೆ ಅಂತ ಮರಿತೀವಿ. ದೇವರು ಬ್ರಹ್ಮಾಂಡ ರಚನೆಗಾರ, ನಾವು ಈ ಸೃಷ್ಟಿಯ ಒಂದು ಕಣ ಮಾತ್ರ. ಪ್ರಪಂಚದ ಸೃಷ್ಟಿಕಾರನನ್ನು ಒಲಿಸಿಕೊಳ್ಳೋದು ಅಷ್ಟು ಸುಲಭನಾ? ಖಂಡಿತವಾಗಿಯೂ ಸುಲಭ. ಆದರೆ ನಿಮ್ಮ ಭಕ್ತಿ ನಿಜವಾಗಿದ್ದರೆ ಮಾತ್ರ. ಅಂತಃಕರಣದಿಂದ ಕರೆದರೆ ಆ ಭಗವಂತ ಕೂಡ ನಮ್ಮ ಕರೆಗೆ ಓಗೊಡ್ತಾನೆ. ಕೆಲವೊಂದು ಪರೀಕ್ಷೆಗಳನ್ನು ಕೂಡ ಕೊಟ್ಟು ನೋಡ್ತಾನೆ. ಆದರೆ ಇವನ ಭಕ್ತಿ ನಿಜನೋ ಸುಳ್ಳು ಅಂತ ಆ ಪರೀಕ್ಷೆಯಲ್ಲಿ, ಅವನು ಮಾಡ್ತಾರಂಥ ಪರೀಕ್ಷೆಯಲ್ಲಿ ನಾವು ಉತ್ತೀರ್ಣರಾದರೆ ನಮ್ಮ ಮತ್ತು ದೇವರ ಭೇಟಿ ಖಂಡಿತ. ಇವತ್ತು ಕೊಲ್ಲಾಪುರದ ಮಹಾಲಕ್ಷ್ಮಿ ಅಮ್ಮನವರ ದರ್ಶನದ ಒಂದು ಸುಂದರ ಅನುಭವವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. 2-3 ತಿಂಗಳಿನಿಂದ ಒಂದೇ ಸಮನೆ ಮನಸ್ಸಿನಲ್ಲಿ ಆಸೆ ಹುಡ್ತಾ ಇತ್ತು, ಇಚ್ಛೆ ಆಗ್ತಾಯಿತ್ತು ಅಮ್ಮನ ದರ್ಶನಕ್ಕೆ ಹೋಗಬೇಕು ಅಂತ. 2 ವರ್ಷಗಳ ಹಿಂದೆ ಕೊಲ್ಲಾಪುರಕ್ಕೆ ಹೋದಾಗ ಗೇಟ್ ಹೊರಗಿನಿಂದಲೇ ಕೈ ಮುಗಿದು ಬಂದಿದ್ವಿ. ಆಗ ಕೊರೋನಾ ಟೈಮ್ ಇತ್ತು, ಒಳಗೆ ಪ್ರವೇಶ ಇರಲಿಲ್ಲ. ಇದರ ಮೊದಲು ಒಂದು ಸಲ ಮಹಾಲಕ್ಷ್ಮಿ ಅಮ್ಮನವರ ದರ್ಶನ ನನಗೆ ಆಗಿತ್ತು. ಆದರೆ ಈಗ 2-3 ತಿಂಗಳಿನಿಂದ ಒಂದೇ ಸಮನೆ ದರ್ಶನದ ಸೆಳೆತ ಸೆಳೀತಾ ಇತ್ತು. ಎಷ್ಟೋ ಸಲ ಪ್ಲ್ಯಾನಿಂಗ್ ಕೂಡ ಮಾಡಿದ್ವಿ, ಇನ್ನೇನು ಹೋಗಬೇಕು ಅಂತ ಫಿಕ್ಸ್ ಮಾಡಿ ಹೋಗೋದು ರದ್ದಾಯಿತು. ದೇವರ ಕರೆ ಇಲ್ಲದೆ ನಾವು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಬ್ಯಾಂಕ್ಗೆ ಹೋದಾಗ ಅಥವಾ ಎಲ್ಲೋ ಹೊರಗಡೆ ಕೆಲಸಕ್ಕಾಗಿ ಹೋದಾಗ ಅಮ್ಮನ ಫೋಟೋ ಕಾಣಿಸೋದು. ಆಗೆಲ್ಲ ಒಂದೇ ರಿಕ್ವೆಸ್ಟ್ ಮಾಡ್ತಾಯಿದ್ದೆ, ನನ್ನನ್ನು ನಿನ್ನ ದರ್ಶನಕ್ಕೆ ಕರೆಸ್ಕೊ ಅಂತ. ಏನೂ ಮಾಡೋದು ಇರಲಿಲ್ಲ, ಹರಕೆ ಕೂಡ ಇರಲಿಲ್ಲ. ಆದರೆ ಅಮ್ಮನನ್ನು ನೋಡಬೇಕು ಅಂತ ಹಠ ಮಾತ್ರ ಇತ್ತು. ದೇವರ ದರ್ಶನಕ್ಕೆ ಹೋಗೋಣ ಅಂತ ಕೇಳಿದಾಗ ನನ್ನ ಮಿಸ್ಟರ್ಗೆ ಇಷ್ಟ ಆಗೋದಿಲ್ಲ. ಏಕೆಂದರೆ ಮುಂದೆ ಯಾವುದಾದ್ರೂ ಕೆಲಸ ಇರುವಾಗ ಬಿಟ್ಟು ಹೋಗೋದು ಸಾಧ್ಯ ಇರೋದಿಲ್ಲ, ಮತ್ತು ಹೋಗೋದು ಬೇಡ ಅಂತ ಹೇಳೋದು ಇರೋದಿಲ್ಲ. ಕೆಲಸಗಳ ಅರೇಂಜ್ಮೆಂಟ್ ನೋಡಿ ಹೋಗೋದನ್ನು ಫಿಕ್ಸ್ ಮಾಡಬೇಕು ಅಂತ ಅವರ ಒಪಿನಿಯನ್. ಇದು ನಿಜ ಕೂಡ. ಯಾರೇ ಆಗಲಿ ಯಾರಿಗೇ ಆಗಲಿ ಯಾವುದಾದ್ರೂ ದೇವರಿಗೆ ಹೋಗೋಣ ಅಂತ ಕೇಳಿದಾಗ ಮುಂದಿನ ವ್ಯಕ್ತಿ ಇಲ್ಲ ಬೇಡ ಅಂತ ಅನ್ನಬಾರ್ದು ಅಂತ ನಮ್ಮ ಕಡೆ ಹೇಳ್ತಾರೆ. ಹಾಗೋ ಹೀಗೋ ಹೆದರ್ತಾ ಹುಣ್ಣಿಮೆಯ ಮೊದಲನೇ ದಿನ ಮಿಸ್ಟರ್ಗೆ ಕೇಳಿದೆ, ಕೊಲ್ಲಾಪುರಕ್ಕೆ ಮಹಾಲಕ್ಷ್ಮಿ ಅಮ್ಮನವರ ದರ್ಶನಕ್ಕೆ ಹೋಗೋಣವಾ ಅಂತ. ಒಂದೇ ಮಾತಿನಲ್ಲಿ ಅವರು ರೆಡಿ ಕೂಡ ಆದರು, ಹೋಗೋಣ ಅಂತ ಹೇಳಿದರು. ಮಾರನೇ ದಿವಸ ಹುಣ್ಣಿಮೆ ಇತ್ತು. ಆ ದಿವಸ ಶ್ರೀ ಸತ್ಯನಾರಾಯಣರ ಪೂಜೆ, ಹುಣ್ಣಿಮೆ ಸೇವೆ ಮಾಡೋದಿತ್ತು. ಅದಕ್ಕೆ ಹೋದ ಶುಕ್ರವಾರ ಹೋಗಲಿಲ್ಲ. ಶನಿವಾರ ಅಮ್ಮನ ದರ್ಶನಕ್ಕೆ ಹೋದ್ವಿ. ಬನಶಂಕರಿ ಅಮ್ಮನವರ ದರ್ಶನಕ್ಕೆ ಹೋದಾಗ ನಮ್ಮ ಹೊಲದ ಹೂವಿನ ಹಾರವನ್ನು ಮಾಡಿಕೊಂಡು ಸೀರೆ, ಉಡಿ ಸಾಮಗ್ರಿಯನ್ನು ಒಯ್ದಿದ್ವಿ. ಹುಣ್ಣಿಮೆಯ ಪೂಜೆ ದಿವಸ ಅಮ್ಮ ಮಹಾಲಕ್ಷ್ಮಿ ಅಮ್ಮನವರಿಗಾಗಿ ಇದೇನು ಅರೇಂಜ್ಮೆಂಟ್ ನನಗೆ ಮಾಡಲಿಕ್ಕೆ ಆಗಲಿಲ್ಲ.
ಇನ್ನೇನು ಶನಿವಾರ ಬೆಳಿಗ್ಗೆ ಉಡಿ ಸಾಮಗ್ರಿ, ಹಾರ ಎಲ್ಲ ತಯಾರು ಮಾಡಿಕೊಂಡು ಒಯ್ಯಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಯಾವುದೋ ಒಂದು ಕಾರಣದಿಂದ ಆ ದಿವಸ ಮನಸ್ಸು ತುಂಬಾ ಬೇಜಾರಾಯಿತು. ಮನಸ್ಸಿನಲ್ಲಿ ದುಃಖ ತುಂಬಿಕೊಂಡಿತ್ತು. ಇವತ್ತು ಹೋಗೋದು ಕ್ಯಾನ್ಸಲ್ ಆದರೆ ಒಳ್ಳೆಯದು, ನಾಳೆ ಹೋಗ್ಬೋದು ಅಂತ ಅನ್ನಿಸ್ತಾ ಇತ್ತು. ಆದರೆ ಅಮ್ಮನ ನಿರ್ಣಯದ ಮುಂದೆ ನನ್ನ ವಿಚಾರ ಕೆಲಸ ಕೊಡಲಿಲ್ಲ. ಅಮ್ಮನಿಗಾಗಿ ಏನೂ ಅರೇಂಜ್ ಆಗಲಿಲ್ಲ. ಆದರೆ ಹೊಲದಲ್ಲಿರುವಂತಹ ಹೂವು ಮತ್ತು ಕೆಂಪು ಗುಲಾಬಿ ಅಷ್ಟೇ ನಾವು ತೆಗೆದುಕೊಂಡು ಹೊರಟಿವಿ. ದಾರಿಯಲ್ಲಿ ಹೋಗ್ತಾ ಇರುವಾಗ ನನ್ನ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ ಇತ್ತು. 3 ತಿಂಗಳಿನಿಂದ ನಾನು ಹಠ ಮಾಡ್ತಾ ಇದ್ದೆ ನಿಮ್ಮ ದರ್ಶನಕ್ಕೆ ಬರಬೇಕು ಅಂತ. ಇವತ್ತು ನಾನು ಬರ್ತಾ ಇರೋ ದಿವಸನೇ ನನ್ನ ಮನಸ್ಸಿಗೆ ಇಷ್ಟೊಂದು ನೋವನ್ನು ನೀವು ಯಾಕೆ ಕೊಟ್ರಿ ಅಂತ. ಹುಮ್ಮಸ್ಸಿನಿಂದ ಅಮ್ಮನ ದರ್ಶನಕ್ಕೆ ಹೋಗಬೇಕಿತ್ತು. ಆದರೆ ಮನಸ್ಸು ಆ ದಿನ ತುಂಬಾ ನೊಂದ್ಕೊಂಡ್ಬಿಟ್ಟಿತ್ತು. ಅಮ್ಮನಿಗಾಗಿ ಏನೇನು ನಾನು ಅರೇಂಜ್ಮೆಂಟ್ ಕೂಡ ಮಾಡಲಿಲ್ಲ. ಅಮ್ಮನಿಗೆ ನಾನೇನು ರಿಕ್ವೆಸ್ಟ್ ಕೂಡ ಮಾಡಲಿಲ್ಲ, ನನಗೆ ಹಾಗೆ ದರ್ಶನ ಕೊಡು, ಹೀಗೆ ದರ್ಶನ ಆಗಬೇಕು ಅಂತ. ನೀವು ಇವತ್ತು ದರ್ಶನಕ್ಕೆ ನನ್ನನ್ನು ಕರೆಸ್ಕೊಂಡಿದ್ದೀರಿ, ಹೇಗೆ ನಿಮ್ಮ ಮಡಿಲಿಗೆ ನನ್ನನ್ನು ಕರೆಸ್ಕೋತೀರಿ ನಿಮಗೆ ಬಿಟ್ಟಿದ್ದು ಅಂತ ಹೇಳಿದೆ. ದೇವಸ್ಥಾನದ ಹೊರಗಡೆ ಉಡಿ, ಸೀರೆ, ಹಾರ, ಕಮಲದ ಹೂ, ಮಲ್ಲಿಗೆ ಮಾಲೆ ಎಲ್ಲ ತಗೊಂಡು ಒಳಗೆ ಹೋದ್ವಿ. ಆ ದಿನ ಎಲ್ಲಿಲ್ಲದ ರಶ್ ತುಂಬಿತ್ತು. 3 ಗಂಟೆ ವೇಟಿಂಗ್ನಲ್ಲಿ ನಿಲ್ಲಬೇಕಾಯಿತು. ಒಳಗಡೆ ಹೋದಾಗ ಮೊದಲನೇ ಎಂಟ್ರೆನ್ಸ್ನಲ್ಲಿ ಒಂದು ಸಣ್ಣ ಮಂದಿರದಲ್ಲಿ ಅಮ್ಮನ ಮೂರ್ತಿಯನ್ನು ಇಟ್ಟಿದ್ದಾರೆ. ಅದರ ಮುಂದೆ ಗಣೇಶನ ಮೂರ್ತಿ, ಆಮೇಲೆ ಗರ್ಭಗುಡಿಯ ಪ್ರವೇಶ ಆಯಿತು. ಗರ್ಭಗುಡಿಯ ಎದುರಿಗೆ ಹೋಗಿ ಅಮ್ಮನನ್ನು ನೋಡಿದಾಗ ಕಣ್ಣಂಚಲ್ಲಿ ನೀರು ತುಂಬಿಕೊಂಡಿತು. ಅಮ್ಮನಿಗಾಗಿ ಹೊರಗೆ ಸೀರೆ ತಗೋವಾಗ ಹಸಿರು ಸೀರೆನ ಅಥವಾ ಕೇಸರಿ ಸೀರೆನ ಯಾವುದು ತಗೋಬೇಕು ಅಂತ ಕನ್ಫ್ಯೂಸ್ ಆಗ್ತಾ ಇತ್ತು. ಇವತ್ತು ಅಮ್ಮನಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸಿದ್ದಾರೆ ಅದೇ ಬಣ್ಣವನ್ನು ನಾನು ತಗೋಬೇಕು ಅನ್ನಿಸ್ತಾ ಇತ್ತು. ಆದರೆ ಗೊತ್ತಿರಲಿಲ್ಲ ಯಾವ ಬಣ್ಣದ ಸೀರೆಯನ್ನು ಅಮ್ಮನಿಗೆ ಉಡಿಸಿದ್ದಾರೆ ಅಂತ. ಆದರೆ ಕೇಸರಿ ಬಣ್ಣ ಮಾತ್ರ ಒಂದೇ ಸಮನೆ ಸೆಳೀತಾ ಇತ್ತು. ಆದರೆ ಹಸಿರು ಬಣ್ಣದ ಸೀರೆಯನ್ನು ಅಮ್ಮನಿಗಾಗಿ ನಾನು ತಗೊಂಡ್ಬಿಟ್ಟಿದ್ದೆ. ಗರ್ಭಗುಡಿಯಲ್ಲಿ ಅಮ್ಮನನ್ನು ನೋಡಿದಾಗ ಅಮ್ಮನಿಗೆ ಹಸಿರು ಸೀರೆಯನ್ನೇ ಉಡಿಸಿದ್ರು. ಆ ಇಚ್ಛೆ ಇನ್ನೂ ಗರ್ಭಗುಡಿಯಲ್ಲಿ ನಾನು ಹೋಗೋ ಮುನ್ನವೇ ಪೂರ್ತಿಯಾಯಿತು. ಒಳಗಡೆ ಹೋಗಿ ಅಮ್ಮನ ಉಡಿ ಸಾಮಗ್ರಿಯನ್ನು ಪೂಜಾರಿ ಅವರಿಗೆ ಕೊಟ್ಟೆ. ಒಂದು ಬೆಳ್ಳಿಯ ಡಬ್ಬದಲ್ಲಿ ಅಮ್ಮನಿಗಾಗಿ ಕೆಂಪು ಗುಲಾಬಿಯನ್ನು ಓದಿದ್ದೆ. ಅದರಲ್ಲಿ ಅಮ್ಮನ ಚರಣಗಳ ಹತ್ತಿರದ ಕುಂಕುಮವನ್ನು ಹಾಕಿಕೊಟ್ರು. ಇದು ನನ್ನ ಎರಡನೇ ಇಚ್ಛೆ ಪೂರ್ತಿಯಾಯಿತು. ಈ ರಶ್ನಲ್ಲಿ ಅಮ್ಮನ ಕುಂಕುಮ ನನಗೆ ಸಿಗುತ್ತೋ ಇಲ್ಲವೋ ಅನಿಸ್ತಾ ಇತ್ತು. ಆದರೆ ಅಮ್ಮ ನನ್ನ ಈ ಇಚ್ಛೆ ಕೂಡ ಪೂರ್ಣ ಮಾಡಿದರು. ಉಡಿ ಸಾಮಗ್ರಿ ತೆಗೆದುಕೊಂಡು ನಮಗೆ ಮರಳಿ ಪ್ರಸಾದದ ರೂಪದಲ್ಲಿ ಅಮ್ಮನ ಹಾರ, ಮಾಲೆ, ಸಕ್ಕರೆ ಮಿಠಾಯಿಯನ್ನು ಕೊಟ್ಟರು. ಕಣ್ತುಂಬ ಅಮ್ಮನನ್ನು ನೋಡಿ ದರ್ಶನವನ್ನು ಪಡೆದೆ. ಅಮ್ಮನನ್ನು ನೋಡಿದಾಗ ಒಂದೇ ಉಚ್ಚಾರ ಬಂತು, I love you ಅಮ್ಮ, ನಿಮ್ಮ ದರ್ಶನ ಮಾಡಿಸಿದ್ದಕ್ಕೆ ನನಗೆ thanks ಅಮ್ಮ ಅಂತ. ಈ ಎರಡೂ ಶಬ್ದಗಳು ಪದೇ ಪದೇ ಬಾಯಲ್ಲಿ ಬರ್ತಾಯಿದ್ವು. ನನ್ನ ಕೈಗೆ ಕೊಟ್ಟಂತಹ ಪ್ರಸಾದದ ತಟ್ಟೆಯಲ್ಲಿ ಅರಿಶಿನ ಕುಂಕುಮದ ಪಾಕೆಟ್ ಇರಲಿಲ್ಲ. ಎಲ್ಲರಿಗೂ ಅದನ್ನು ಪೂಜಾರಿಯವರು ಕೊಡ್ತಾಯಿದ್ರು. ರಶ್ನಲ್ಲಿ ನನಗೆ ಕೊಡೋದನ್ನು ಮರ್ತಿರಬೇಕು ಅಂತ ಅನಿಸ್ತು. ಹಾಗೆಯೇ ಮುಂದೆ ಸರಿದು ಇನ್ನೇನು ಹೊರಬದಿಗೆ ಹೋಗಬೇಕು ಅಷ್ಟರಲ್ಲಿ ಪೂಜಾರಿಯವರು 2 ಪುಡಿಗಳನ್ನು ಕೈಯಲ್ಲಿ ತೆಗೆದುಕೊಂಡು ಒಂದು ಅರಿಶಿನ ಕುಂಕುಮದ ಪುಡಿಯನ್ನು ನನ್ನ ಪ್ರಸಾದ ತಟ್ಟೆಯಲ್ಲಿ ಇಟ್ಟರು. ಆನಂದ ಎಷ್ಟು ಆಯಿತು ಅಂದರೆ ಅದಕ್ಕೆ ಬೆಲೆನೇ ಇರಲಿಲ್ಲ. ಅಮ್ಮನಿಗೆ ಮತ್ತೊಮ್ಮೆ ನಮಸ್ಕಾರವನ್ನು ಮಾಡಿ ಹೊರಗೆ ಬಂದೆ.
ಶ್ರೀ ಸೂಕ್ತ, ಮಹಾಲಕ್ಷ್ಮಿ ಅಷ್ಟಕ, ವೆಂಕಟೇಶ ಸ್ತೋತ್ರಗಳ ಪಠಣೆಯನ್ನು ಗರ್ಭಗುಡಿಯ ಹೊರಬದಿಗೆ ಕುಳಿತು ಪಠಿಸ್ತಾ ಇದ್ದೆ. ಅಷ್ಟರಲ್ಲಿ ಎಂಟ್ರೆನ್ಸ್ನಲ್ಲಿ ಇದ್ದಂತಹ ಮಹಾಲಕ್ಷ್ಮಿ ಅಮ್ಮನವರ ಮುಖ ನನಗೆ ಅಲ್ಲಿಂದ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಅಮ್ಮನನ್ನು ಮತ್ತೆ ಮತ್ತೆ ನೋಡಬೇಕು ಅಂತ ಅನಿಸ್ತಾ ಇತ್ತು. ಅಷ್ಟರಲ್ಲಿ ನಮ್ಮ ಅತ್ತೆಯವರು ಹೊರಗಡೆ ಬಂದೇ ಇಲ್ಲ, ಒಳಗಡೆ ರಶ್ನಲ್ಲಿ ಸಿಕ್ಕಿಬಿಟ್ಟಿದ್ದಾರೆ ಅಂತ ಗೊತ್ತಾಯಿತು. ಅವರನ್ನು ಹುಡುಕಲಿಕ್ಕೆ ಅಂತ ಮತ್ತೆ ನಾನು ಒಳಗೆ ಹೋದೆ. ಮತ್ತೊಮ್ಮೆ ಅಮ್ಮನ ದರ್ಶನ ನನಗೆ ಆಯಿತು. ಆದರೆ ನಮ್ಮ ಅತ್ತೆ ಒಳಗೆ ಇದ್ದಿರಲಿಲ್ಲ. ದರ್ಶನ ತಗೊಂಡು ಅವರು ಹೊರಬದಿಗೆ ಬಂದಿದ್ದರು. ಮತ್ತೊಮ್ಮೆ ಅಮ್ಮನನ್ನು ನೋಡುವ ನನ್ನ ಆಸೆಯನ್ನು ಅಮ್ಮ ಈ ನೆಪದಿಂದ ಪೂರ್ಣ ಮಾಡಿದರು. ಲೀಲೆ ಅಂದರೆ ಏನು ಅಂತ ಆ ದಿನ ಪದೇ ಪದೇ ಮನವರಿಕೆ ಆಗ್ತಾ ಇತ್ತು. ಸ್ವಾರ್ಥ ಇಟ್ಕೊಂಡು ದೇವರ ಹತ್ತಿರ ಹೋಗಬೇಡಿ. ನಮ್ಮ ಅಪ್ಪ ಅಮ್ಮನ ಹತ್ತಿರ ನಿರ್ಮಲ ಮನಸ್ಸಿನಿಂದ ಅಪೇಕ್ಷೆ ಇಡದೆ ಭೇಟಿಗೆ ಹೋಗ್ತೀವೋ ಹಾಗೆ ದೇವರ ದರ್ಶನಕ್ಕೆ ಹೋಗಿ. ಮಕ್ಕಳ ಥರ ನಿಮ್ಮನ್ನು ದೇವರು ತಮ್ಮ ಮಡಿಲಿಗೆ ಕರೆಸ್ಕೋತಾರೆ. ಸೇವೆ ಮಾಡಿ, ಭಕ್ತಿ ಮಾಡಿ, ಶುಭ ಆಗೇ ಆಗುತ್ತದೆ. ಶುಭವಾಗಲಿ. Bye, take care.